ನಮಸ್ಕಾರ ಸ್ನೇಹಿತರೆ, ಜೀವನದಲ್ಲಿ ಸಕ್ಸಸ್ಸನ್ನು ಪಡೆಯೋಕ್ಕೆ ಮೂರು ಪಿಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ. P1, P2, P3. Success ಪಡೆದವರ ಗುಣನಡತೆಗಳು ಯಾವ ರೀತಿ ಇರುತ್ತೆ, ಅವರ ಬಿಹೇವಿಯರ್ ಯಾವ ರೀತಿ ಇರುತ್ತೆ, ಅದೇ ಸಕ್ಸಸ್ ಪಡೆದೇ ಇರುವಂಥವರ ಗುಣನಡತೆ ಮತ್ತು ಬಿಹೇವಿಯರ್ ಯಾವ ರೀತಿ ಇರುತ್ತೆ, ಏನು ಚೇಂಜಸ್ ತರಬೇಕು ಅಂತ ಕೆಲವು ವಿಚಾರಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಉದಾಹರಣೆಗೆ ಒಂದು ಟ್ರೈನು ಪ್ರಯಾಣ ಬೆಳೆಸುತ್ತೆ, ಬೆಂಗಳೂರಿಂದ ಮುಂಬೈಗೆ ಪ್ರಯಾಣ ಬೆಳೆಸುತ್ತೆ ಅಂದ್ಕೊಳ್ಳಿ. ಒಂದು ಸಲ ಈ ಕಡೆಯಿಂದ ನೀವು ಹೋಗಬೇಕಾದ್ರೆ ಫಸ್ಟ್ ಕ್ಲಾಸು ಕೋಚಲ್ಲಿ ಟ್ರಾವೆಲ್ ಮಾಡಿ ಸ್ನೇಹಿತರೆ. ಅಲ್ಲಿರುವಂಥ ಜನಗಳು ಯಾವ ರೀತಿ ಅನ್ನೋದನ್ನು ಆಮೇಲೆ ಹೇಳ್ತೀನಿ. ಇಲ್ಲಿಂದ ಬೆಂಗಳೂರಿಂದ ಒಂದು ಮುಂಬೈವರೆಗೂ ಫಸ್ಟ್ ಕ್ಲಾಸ್ ಕೋಚ್ಗಳಲ್ಲಿ ಟ್ರಾವೆಲ್ ಮಾಡಿ. ನೆಕ್ಸ್ಟು ವಾಪಸ್ ಬರಬೇಕಾದ್ರೆ ಜನರಲ್ ಕೋಚಲ್ಲಿ ವಾಪಸ್ಸು ಬನ್ನಿ. ಎರಡೂ ಪ್ರಯಾಣದ ಡಿಫ್ರೆನ್ಸ್ ಯಾವ ರೀತಿ ಇರುತ್ತೆ ಅಂದರೆ ನೋಡಿ, ನೀವು ಬೆಂಗಳೂರಿಂದ ಮುಂಬೈಗೆ ಹೋದ್ರಿ, ಫಸ್ಟ್ ಕ್ಲಾಸ್ ಕೋಚಲ್ಲಿ ಹೋದ್ರಿ, ಅಲ್ಲಿ ಎಲ್ಲರೂ ಕೂಡ ಕೂತ್ಕೊಂಡಿದ್ದಾರೆ. ಆದರೆ ಒಬ್ಬರ ಮುಖ ಒಬ್ಬರು ನೋಡಲ್ಲ. ಹೆಚ್ಚಿನ ಪಕ್ಷ ಒಂದ್ಸಲ ನೋಡಿ ಒಂದು ಸ್ಮೈಲ್ ಕೊಟ್ಟು ಒಂದು ಹಾಯ್ ಅನ್ಬೋದು, ಇಲ್ಲ ಒಂದು ಗುಡ್ ಮಾರ್ನಿಂಗ್ ಅನ್ಬೋದು, ಅಷ್ಟೇ, ಅಲ್ಲಿಗೆ ಮುಗಿದ್ಬಿಡುತ್ತೆ. ಅದರ ನಂತರ ನೀವು ಬೆಂಗಳೂರಿಂದ ಮುಂಬೈಗೆ ಟ್ರಾವೆಲ್ ಮಾಡುವವರೆಗೂ ಕೂಡ ಅವರು ಅವರವರ ಕೆಲಸಗಳಲ್ಲಿ ತೊಡಗಿರ್ತಾರೆ. ಲ್ಯಾಪ್ಟಾಪ್ ಇಟ್ಕೊಂಡು ಏನೋ ನೋಡ್ತಿರ್ತಾರೆ, ಇಲ್ಲ ಬುಕ್ ಇಟ್ಕೊಂಡು ಏನೋ ನೋಡ್ತಿರ್ತಾರೆ, ಇಲ್ಲ ಏನೋ ಒಂದು ಯೋಚನೆ ಮಾಡ್ತಿರ್ತಾರೆ, ಇಲ್ಲ ಬೇರೆಯವ್ರ ಹತ್ರ ಏನೋ ಒಂದು ಫೋನ್ ಕಮ್ಯುನಿಕೇಷನ್ ಇರ್ತಾರೆ. ಇದೇ ರೀತಿಯಾದಂಥ ಕೆಲಸಗಳಲ್ಲಿ ಸಂಪೂರ್ಣವಾಗಿ ಅವರ ಟ್ರಾವೆಲ್ ಕಂಪ್ಲೀಟ್ ಆಗುವವರೆಗೂ ಕೂಡ ಅವರು ಅದರಲ್ಲೇ ಮುಳುಗಿರ್ತಾರೆ. ಪಕ್ಕದಲ್ಲಿ ಯಾರು ಕೂತಿದ್ರು, ಅದರ ಆಚೆ ಯಾರು ಕೂತಿದ್ದಾರೆ, ಇದ್ರ ಕಡೆ ಅವ್ರು ಗಮನ ಕೊಡಲ್ಲ, ಮಾತಾಡೋಕ್ಕೂ ಹೋಗಲ್ಲ. ಕೊಟ್ಟರು ಹೆಚ್ಚಿನ ಪಕ್ಷ ಹೆಚ್ಚಂದರೆ ಒಂದು ಸ್ಮೈಲ್, ಒಂದು ಗುಡ್ ಮಾರ್ನಿಂಗ್, ಇಲ್ಲ ಆ ಕಡೆ ಈ ಕಡೆ ಸ್ವಲ್ಪ ಏನೋ ಹೋಗ್ಬೇಕಾದ್ರೆ ಎಕ್ಸ್ಕ್ಯೂಸ್ ಮೀ, ಇಷ್ಟು ಮಾತ್ರ ಬಳಸ್ತಾರೆ. ಇದು ಫಸ್ಟ್ ಕೋಚಲ್ಲಿ, AC ಕೋಚ್ಗಳಲ್ಲಿ, ಆ ಬಿಸ್ನೆಸ್ ಕೋಚ್ಗಳಲ್ಲಿ ಅದರಲ್ಲಿ ಇರುವಂಥ ಪ್ರಯಾಣಿಕರ ಅವರ ನಡವಳಿಕೆ. ಅದೇ ನೀವು ಜನರಲ್ ಕೋಚಲ್ಲಿ ಒಂದು ಸಲ ಮುಂಬೈಯಿಂದ ಬ್ಯಾಂಗ್ಳೂರ್ಗೆ ಬನ್ನಿ, ಬರೋಷ್ಟರಲ್ಲಿ ಟ್ರೈನ್ ಹತ್ತಿ ಕೂತ್ಕೊಂಡು ಕೂಡಲೇ ಪಕ್ಕದಲ್ಲಿ 2-3 ಸೀಟ್ಗಳು ಖಾಲಿ ಇತ್ತಂದರೆ ಯಾರೋ ಬಂದು ಕೂತ್ಕೊಳ್ಳೆ ಫಸ್ಟ್ ಅವ್ರ ಮುಖ ನೋಡಾಯಿತು. ಎರಡೇ ಎರಡು ಸೆಕೆಂಡ್ ನಂತರ ಎಲ್ಲಿ ಪ್ರಯಾಣ ಬೆಳೆಸಿದೆ ಅಂತ ಕೇಳಿ ಆಯಿತು, ಅವರು ಬ್ಯಾಂಗ್ಳೂರ್ ಅಂತ ಹೇಳ್ತು. ನಾನು ಕೂಡ ಬ್ಯಾಂಗ್ಳೂರು, ಬ್ಯಾಂಗ್ಳೂರಲ್ಲಿ ನಾನು ವಿಜಯನಗರ, ಅವರು ಕೆಂಗೇರಿ. ಈ ರೀತಿ ಮಾತುಗಳು ಪ್ರಾರಂಭವಾಗಿ ಒಂದೇ ಗಂಟೆಯಲ್ಲಿ ಇಬ್ಬರು ಕೂಡ ನಂಬರ್ ಎಕ್ಸ್ಚೇಂಜ್ ಮಾಡುವವರೆಗೂ ಪ್ರಯಾಣ ಬೆಳೆಸಿರ್ತಾರೆ. ಅದರ ಮಿಡ್ಲಲ್ಲಿ ಒಂದು ಅರ್ಧ ಪ್ರಯಾಣ ಆಗೋಷ್ಟರಲ್ಲಿ ಅದೆಷ್ಟೋ ಜನಕ್ಕೆ ಪ್ರೀತಿಯಾಗಿರುತ್ತೆ. ಕೆಳಗೆ ಇಳಿದು ಹೋಗೋಷ್ಟರಲ್ಲಿ ಇನ್ನು ಮದುವೆ ಫಿಕ್ಸ್ ಆಗೋ ಡೇಟ್ಗಳು ಕೂಡ ಬಂದಿರುತ್ತೆ, ಆ ಲೆವೆಲ್ಗೂ ಬಂದಿರುತ್ತೆ. ಇನ್ನು ಕೆಲವರು ಆ ಕ್ಲೋಸ್ನೆಸ್ ಆಗಿ ಎಷ್ಟು ಮಾತಾಡ್ತಿರ್ತಾರೆ ಅಂದರೆ ಅವರು ಆ ಜೀವನದಲ್ಲಿ ನಡೆದಂಥ ಎಲ್ಲ ಘಟನೆಗಳು ಇವ್ರು ಅವ್ರಿಗೆ ಹೇಳ್ತಾರೆ, ಅವ್ರು ಇವ್ರಿಗೆ ಹೇಳ್ತಾರೆ. ಇನ್ನು ಇಳಿದು ಹೋಗುವಾಗ ಇನ್ನೇನು ಇಳಿದು ಹೋಗುವಾಗ ಸರಿ ಇನ್ನು ನೆಕ್ಸ್ಟ್ ಟೈಮ್ ಮೀಟ್ ಮಾಡೋಣ, ಇಲ್ಲ ಮನೆಗೆ ಬನ್ನಿ, ಒಂದು ರಿಲೇಟಿವ್ ಆಗುವವರೆಗೂ ಕೂಡ ಆ ಸಿಚುವೇಶನ್ಗಳು ಅಲ್ಲಿ ಕ್ರಿಯೇಟ್ ಆಗುತ್ತೆ, ನಡೆದೋಗುತ್ತೆ. ಅದ್ರ ಮಿಡ್ಲಲ್ಲಿ ಭಿಕ್ಷುಕರು, ಅವರು ಇವರು, ಸೀಟ್ ಇಲ್ಲದೆ ಸೀಟಿಗೋಸ್ಕರ ಜಗಳಾಟ, ಏನಾದರೂ ತಿಂಡಿ ಬಂದಾಗ ಆ ತಿಂಡಿ, ಇದು ಈ ಗೊಂದಲಗಳು ನೋಡಿ. ಸೊ ಇಲ್ಲಿ ಅದೇ ನೀವು ಫಸ್ಟ್ ಕೋಚ್ಗೆ ಅಲ್ಲಿ ಪ್ರಯಾಣ ಮಾಡಿದಾಗ ಅಲ್ಲಿ ಜನರ ಮೆಂಟಾಲಿಟಿಯ, ಇಲ್ಲೇ ಜನರ ಮೆಂಟಾಲಿಟಿಯ ಈ ಅಬ್ಸರ್ವೇಷನ್ನ ನಾವು ತಿಳ್ಕೊಳ್ಬೋದು. ಯಾಕೆ ನಾವು ಹಿಂದೆ ಇದ್ದೀವಿ ಅಂದರೆ, ನಾವು ನಮಗೆ ಬೇಕಾದಂಥ ಕೆಲಸಗಳಲ್ಲಿ ನಮ್ಮನ್ನು ನಾವು ತೊಡಗಿಕೊಳ್ಳುವುದನ್ನು ಬಿಟ್ಟು ಇನ್ನೊಬ್ಬರ ಆಚಾರ ವಿಚಾರಗಳನ್ನು ಅತಿ ಹೆಚ್ಚು ಮಾತಾಡ್ತೇವೆ, ಚರ್ಚೆ ಮಾಡ್ತೇವೆ, ಅದ್ರ ಬಗ್ಗೆ ಯೋಚನೆ ಮಾಡ್ತೇವೆ. ಆದರೆ ನಮ್ಮ ಸಾಧನೆಗೆ ಬೇಕಾದಂಥ, ನಮ್ಮ ಕೆಲಸಕ್ಕೆ ಬೇಕಾದಂಥ ಆ ಸಮಯವನ್ನು ಆ ಟ್ರಾವೆಲಲ್ಲೂ ಕೂಡ ನಾವು ಕಡಿಮೆ ಕೊಡ್ತೇವೆ ಅನ್ನೋದು ಇದು ಸೂಚಿಸ್ತೇವೆ ಸ್ನೇಹಿತರೆ. ಒಂದು ವೇಳೆ ಇವರು ಮಾಡಿದ್ದೇ ಸರಿಯಾದರೆ ಯಾಕೆ ಇಲ್ಲಿ ಸಕ್ಸಸ್ ಮಾರ್ಜಿನ್ ಕಮ್ಮಿ ಇದೆ, ಅಲ್ಲಿ ಯಾಕೆ ಅವ್ರ ನಡವಳಿಕೆ ಸಕ್ಸಸ್ ಮಾರ್ಜಿನ್ ಜಾಸ್ತಿ ಇದೆ? ಈ ಮಾರ್ಜಿನ್ ಬಗ್ಗೆ ನಾವು ಯೋಚನೆ ಮಾಡಿದಾಗ ನಿಜವಾಗ್ಲೂ ಅವರ ಆ ನಡವಳಿಕೆಗಳು, ಆ ಗುಣಗಳು ಅದು ಎಲ್ಲೋ ಒಂದು ಕಡೆ ಸಕ್ಸಸ್ಸನ್ನು ಪಡೆಯೋಕ್ಕೆ ಒಂದು ದಾರಿದೀಪವಾಗಿರುತ್ತೋ ಇಲ್ಲ ಅದನ್ನು ಕಲಿಯುವಂಥದ್ದು ಇದೆ ಅನ್ನೋದನ್ನು ನಾವು ಯೋಚನೆ ಮಾಡಬೇಕು ಸ್ನೇಹಿತರೆ. ನಂತರದಾಗಿ ಅದಕ್ಕಿಂತ ನೆಕ್ಸ್ಟು ಇನ್ನೊಂದು ಮುಂದೆ ಬರೋದಾದರೆ, ಸಕ್ಸಸ್ಸನ್ನು ಪಡಿಬೇಕು ಅಂತ ನಾವು ಯೋಚನೆ ಮಾಡ್ತಿರ್ತೀವಿ, ಒಂದು ಪ್ರಯತ್ನ ಮಾಡ್ತಿರ್ಬೇಕಾದ್ರೆ ಎಲ್ಲೋ ಒಂದು ಕಡೆ ಹೋಗಿ ನಮ್ಮ ಪ್ರಾಜೆಕ್ಟ್ ಬಗ್ಗೆ ಏನೋ ಒಂದು ಅವ್ರ ಹತ್ರ ಮುಂದೆ ಮಾತಾಡೋಕ್ಕಂತ ಕೂತ್ಕೊಳ್ತೀವಿ. ಮಾತಾಡೋಕ್ಕೆ ಕೂತ್ಕೊಂಡಾಗ ಅವರು ಫೋನ್ ಎತ್ತಿ ಫೋನ್ ನೋಡ್ತಿರ್ತಾರೆ, ಇಲ್ಲಿ ಇನ್ನೊಬ್ರು ಹತ್ರ ಮಾತಾಡ್ತಿರ್ತಾರೆ, ಇಲ್ಲ ಸ್ವಲ್ಪ ನಿದ್ದೆ ಬಂದಂಗೆ ಆಗ್ತದೆ. ಇಂಥ ಏನಾದರೂ ಸಿಟ್ಯುವೇಷನ್ಗಳು ನಿಮಗೆ ಅನಿಸಿದ್ರೆ ಒಂದೇ ಒಂದು ಮಾತು ಎದ್ದು ನಿಂತು, ಸರ್ ನನ್ನ ಒಂದೊಂದು ಮಾತಿಗೂ ತುಂಬ ಮಹತ್ವ ಇದೆ, ತುಂಬ ಬೆಲೆ ಇದೆ, ಈ ಸಮಯದಲ್ಲಿ ನೀವು ನಿಮ್ಮ ಸಮಯವನ್ನು ನನ್ನೊಟ್ಟಿಗೆ ಕಳೆಯಲು ಸೂಕ್ತ ಅಲ್ಲ ಅನಿಸುತ್ತೆ, ನೀವು ಬ್ಯುಸಿ ಇದ್ದೀರ ಅನಿಸುತ್ತೆ, ಮುಂದೆ ಯಾವಾಗಲಾದರೂ ಮೀಟ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಶೇಕನ್ ಕೊಟ್ಬಿಟ್ಟು ಅಲ್ಲಿಂದ ಬಂದ್ಬಿಡಿ ಸ್ನೇಹಿತರೆ. ಅವ್ರು ಎಷ್ಟೇ ದೊಡ್ಡ ವ್ಯಕ್ತಿ ಆಗಿರಲಿ, ಎಷ್ಟೇ ದೊಡ್ಡ ವ್ಯಕ್ತಿ ಆಗಿರಲಿ, ಕೇರ್ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ಅಂಥವ್ರು ಯಾವುದೇ ಕಾರಣಕ್ಕೂ ನಿಮ್ಮ ಬೆಳವಣಿಗೆಗಾಗಿರ್ಬೋದು, ನಿಮ್ಗಾಗಿರ್ಬೋದು ಸಹಾಯ ಮಾಡುವ ಮನಸ್ಥಿತಿಯಲ್ಲಿ ಇರೋರಲ್ಲ. ಒಂದು ವೇಳೆ ಸಹಾಯ ಮಾಡುವ ಮನಸ್ಥಿತಿಯಲ್ಲಿ ಇದ್ದರೆ ಅವರು ಎಷ್ಟೇ ದೊಡ್ಡ ಒಂದು ಪೊಸಿಷನ್ಲಿದ್ದರು, ಒಂದು ಸ್ಥಳದಲ್ಲಿದ್ದರು, ಆ ಪ್ಲೇಸಲ್ಲಿದ್ದರು, ಆ ಪದವಿಯಲ್ಲಿದ್ದರೂ ಕೂಡ ನಿಮಗೆ ಒಂದು ಕನಿಷ್ಠ ಪಕ್ಷ ಒಂದು ಗೌರವವನ್ನು ಕೊಡ್ತಾರೆ. ಯಾಕಂದರೆ ಅವರು ಆ ಕಷ್ಟಪಟ್ಟು ಆ ಸ್ಥಳಕ್ಕೆ ಬಂದಿರ್ತಾರೆ. ಒಬ್ಬ ಬಂದಾಗ ಅವನಲ್ಲಿರುವಂಥ ಆ ತುಡಿತ ಏನು ಅನ್ನೋದು ಅರ್ಥ ಆಗುತ್ತೆ. ಕನಿಷ್ಠ ಪಕ್ಷ ಒಂದು ಗೌರವ ಕೊಟ್ಟು ನೀವು ಹೇಳುವ ಮಾತುಗಳನ್ನು ಕೇಳ್ತಾರೆ. ಅಂಥವ್ರು ಸಪೋರ್ಟ್ ಮಾಡಿದ್ರು ಮಾಡ್ಬೋದು. ಆದರೆ ಇಂಥವ್ರು ಸಾಧ್ಯನೇ ಇಲ್ಲ ಮಾಡೋಕ್ಕೆ. ಆದರೆ ಇಂಥವ್ರಿಗೆ ನಾನು ಹೇಳೋ ರೀತಿಯಲ್ಲಿ ನೀವು ನಡ್ಕೊಂಡು ಬಂದರೆ ಅವ್ರ ಜೀವನ ಪೂರ್ತಿ ಅದನ್ನು ಮರೆಯಲ್ಲ, ಮತ್ತು ಅದನ್ನು 10 ಜನಕ್ಕೆ ಹೇಳ್ತಾನೆ ಹೋಗ್ತಾರೆ. ಇನ್ನೊಬ್ಬ ಯಾರಾದರೂ ಅದನ್ನು ನೋಡಿ ತಿದ್ಕೊಳ್ತಾರೆ, ಓ ಆ ರೀತಿ ಮಾಡಬಾರ್ದು, ಬಂದಾಗ ನಾವೊಂದು ಗೌರವ ಕೊಡಬೇಕು ಅನ್ನೋ ಒಂದು ಮನೋಭಾವನೆ ಅವರಲ್ಲೂ ಕೂಡ ಬರುತ್ತೆ. ಈ 3 P ಅಂತ ನಾನು ಹೇಳಿದೆ. ಮೊದಲನೇ P ಬಂದು ಆ ಪವರ್. ಆ ಪವರ್ ಏನಂದರೆ ಈಗ ಹೇಳಿದ್ನಲ್ಲ ಈ ಮಾತು, ಅಂಥ ಪವರು ನಮ್ಮಲ್ಲಿ ಇರಲೇಬೇಕು. ನಮಗೆ ಗೌರವ ಕೊಡ್ತಾರ, ನಮ್ಮ ಮಾತು ಕೇಳ್ತಾರ, ನಾವು ಅವ್ರಿಗೆ ಗೌರವ ಕೊಡೋಣ, ಇಲ್ವಾ ಯಾಕೆ ಬೇಕು?
ಇಗ್ನೋರ್ ಮಾಡೋರು ಯಾಕೆ ಬೇಕು? ನಮ್ಮನ್ನು ಅವ್ರು ಇಗ್ನೋರ್ ಮಾಡಿದ್ರೆ ನಾವು ಅವ್ರನ್ನ ಇಗ್ನೋರ್ ಮಾಡೋಣ. ಆ ಪವರ್ ನಮ್ಮಲ್ಲಿರಬೇಕು, ಆ ಪವರ್ ನಮ್ಮ ಕಣ್ಣಲ್ಲಿರಬೇಕು, ನಮ್ಮ ಮನಸ್ಸಿನಲ್ಲಿರಬೇಕು, ನಮ್ಮ ನಡವಳಿಕೆಯಲ್ಲಿರಬೇಕು, ನಮ್ಮ ಪ್ರತಿಯೊಂದು ಕ್ಷಣದಲ್ಲೂ ಆ ಪವರ್ ನಮ್ಮಲ್ಲಿ ಇರಬೇಕು ಸ್ನೇಹಿತರೆ. ಎರಡನೇ ಪಿ ಪಾಪ್ಯುಲಾರಿಟಿ. ಪಾಪ್ಯುಲಾರಿಟಿ ಯಾವ ರೀತಿ ಅಷ್ಟು ಈಸಿಯಾಗಿ ಸಮಾಜ ಯಾರನ್ನು ಯಾವಾಗಲೂ ಒಪ್ಕೊಳ್ಳಲ್ಲ. ಸಮಾಜ ಯಾವ ರೀತಿ ಯಾವ ಒಂದು ಫಾರ್ಮುಲಾದಲ್ಲಿ ನಮ್ಮನ್ನು ಒಪ್ಕೊಳ್ಳುತ್ತೆ ಅನ್ನೋದನ್ನು ಒಂದು ಸಣ್ಣ ವಿವರಣೆ ಕೊಡ್ತೀನಿ. ಅದನ್ನು ಕರೆಕ್ಟಾಗಿ ಅರ್ಥ ಮಾಡಿಕೊಂಡ್ರೆ ಸಮಾಜ ನಮ್ಮನ್ನು ಯಾವಾಗ ಒಪ್ಕೊಳ್ಳುತ್ತೆ, ಯಾವ ಫಾರ್ಮುಲಾದಲ್ಲಿ ಒಪ್ಕೊಳ್ಳುತ್ತೆ ಅನ್ನೋದು ನಮಗೆ ನಾವು ತಿಳ್ಕೊಳ್ಬೋದು ಸ್ನೇಹಿತರೆ. ಒಬ್ಬ ವ್ಯಕ್ತಿ ಇಲ್ಲಿ ಇಷ್ಟು ಮಾತ್ರ ಕೂದಲಿತ್ತು, ಮತ್ತೆಲ್ಲ ಕೂದಲುಗಳು ಹೋಗಿತ್ತು. ಏನು ಮಾಡ್ತಾನೆ, ಆ ಕೂದಲು ಕೂಡ ಅವನು ತೆಗೆದುಬಿಡ್ತಾನೆ. ತೆಗೆದ ನಂತರ ಹೊಸ್ದಾಗಿ ಯಾರೋ ನೋಡುವಾಗ ಯಾರಾದರೂ ತೀರೋದ್ರ ಅಂತ ಕೇಳ್ತಾನೆ. ಹೌದು, ಯಾರೋ ಒಬ್ರು ತೀರೋದ್ರ ಅಂತ ಹೇಳ್ತಾನೆ. ಮತ್ತೆ ಇನ್ನೊಂದು ಸಲ ನೋಡುವಾಗ ಮತ್ತೆ ಯಾಕೆ ಕೂದಲು ತೆಗಿತಾರೆ, ಏನು ನಿಮಗೆ ಚೆನ್ನಾಗಿ ಕಾಣ್ತಿಲ್ಲ ಅಂತ ಹೇಳ್ತಾನೆ. ಇನ್ನು ಸ್ವಲ್ಪ ಅದೇ ಅದೇ ವ್ಯಕ್ತಿ ಮತ್ತೆ ಪದೇ ಪದೇ ನೋಡಿದಾಗ ವಾವ್, ಸೂಪರಾಗಿ ಕಾಣ್ತೆ, ಸೂಪರಾಗಿ ಕಾಣ್ತೆ, ಸೂಪರಾಗಿ ಕಾಣ್ತೆ ಅಂತಾರೆ. ಈ ರೀತಿ ಸಮಾಜ ಯಾರನ್ನು ಕೂಡ ಒಂದೇ ಕ್ಷಣಕ್ಕೆ ಒಮ್ಮೆ ಒಪ್ಕೊಳ್ಳಲ್ಲ. ಸಮಾಜದ ಜೊತೆ ನಾವು ಬೆರೆತಾಗ ಪ್ರತಿಯೊಂದು ಹಂತದಲ್ಲೂ ನಮ್ಮ ನಿರ್ಧಾರಗಳಾಗಿರ್ಬೋದು, ನಮ್ಮ ನಡೆನುಡಿ ಇರ್ಬೋದು, ನಮ್ಮ ಮಾತುಗಳಾಗಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಸತ್ಯತೆ ನೈಜತೆ ಇದ್ದಾಗ ಹೋಗ್ತಾ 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 ತುಂಬ ಲಾಂಗ್ ಸಮಯದ ನಂತರ ಸಮಾಜ ನಮ್ಮನ್ನು ಒಪ್ಕೊಳುತ್ತೆ. ಆಗ ನಮಗೆ ಪಾಪ್ಯುಲಾರಿಟಿ ಬರುತ್ತೆ. ಬೆಳಗ್ಗೆಯಿಂದ ಸಾಯಂಕಾಲ ಎಲ್ಲ ರಾತ್ರೋರಾತ್ರಿ ಬಂದಂಥ ಪಾಪ್ಯುಲಾರಿಟಿ ಅದೇ ರೀತಿಯಲ್ಲಿ ಕಳೆದೋಗುತ್ತೆ, ಅದು ಶಾಶ್ವತ ಆಗಿರಲ್ಲ. ಈ ಲಾಂಗ್ ಟೈಮ್ ಸಮಾಜ ನಮ್ಮನ್ನು ನೋಡಿ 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 ನಾವು ಅಬ್ಸರ್ವ್ ಮಾಡ್ತಾ ಅಬ್ಸರ್ವ್ ಮಾಡ್ತಾ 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 ಇರ್ತಾರೆ. ಆಮೇಲೆ ಧೈರ್ಯ ಬರ್ತವೋ ಇಲ್ಲ, ಅವನ ನಡೆ ನುಡಿ, ಅವನ ಮಾತುಗಳು, ಅವನ ಗುಣಗಳು ಪ್ರತಿಯೊಂದು ಕೂಡ ಏನೋ ಒಂದು ವೆರೈಟಿ ಇದೆ, ಅವನು ಏನೋ ಒಂದು ಮಾಡ್ತಾನೆ. ಆ ರೀತಿಯಲ್ಲಿ ನಮ್ಮನ್ನು ಜನಗಳು, ಆ ಸಮಾಜ ಗುರುತಿಸ್ಬೇಕು. ಆ ಗುರುತಿಸೋ ರೀತಿಯಲ್ಲಿ ನಾವುಗಳು ನಡ್ಕೊಳ್ಬೇಕು. ಆ ನಡ್ಕೊಳ್ಬೇಕು ಅಂದರೆ ಅದಕ್ಕೆ ಸಮಯ ನೀಡಬೇಕು. ಮತ್ತು ಆ ಸಮಯ ಬರೋವರೆಗೂ ಕೂಡ ನಾವು ಪೇಷನ್ಸಿಂದ ಕಾಯಬೇಕು. ಇದು ಎರಡನೇ ಪಿ. ಮೂರನೇ ಪಿ, ನಾವು ಜೀವನದಲ್ಲಿ ಗೆಲ್ತೀವಿ, ಗೆದ್ದ ನಂತರ ನಮ್ಮ ಜೊತೆಲಿರೋನು ಕೂಡ ಮತ್ತು ಈ ಸಮಾಜನೂ ಕೂಡ ನಾವು ಕೂಡ ಪುಷ್ ಮಾಡಬೇಕು ಸ್ನೇಹಿತರೆ. ನಾನೊಬ್ಬ ಮೇಲ್ ಬಂದೆ, ನನಗಿಂತ ಮೇಲಿರೋನ ನಾನು ಕೆಳಗಿಳಿಬೇಕು, ಇಲ್ಲ ನನಗಿಂತ ಹಿಂದೆ ಒಬ್ಬರು ಬರೋಣ ನಾವು ತುಳಿಬೇಕು ಅಂತ ಯೋಚನೆ ಮಾಡಿದ್ರೆ ಅಲ್ಲಿ ಮೇಲೊಬ್ಬ ಇರ್ತಾನೆ. ನಮಗಿಂತ ಕೆಳಗಿರೋನ ನಾವು ತುಳಿದಾಗ, ನಮಗಿಂತ ಮೇಲಿನ ನಾವು ತುಳಿದಾಗ ಅವರೆಷ್ಟು ಪಾತಾಳಕ್ಕೆ ಬೀಳ್ತಾರೋ ಅದಕ್ಕಿಂತ ಹತ್ತರಷ್ಟು ಕೆಳಗೆ ಪಾತಾಳಕ್ಕೆ ನಮ್ಮನ್ನು ತುಳಿಯೋಕ್ಕೆ ಇನ್ನೊಬ್ಬ ಮೇಲೆ ಇದ್ದೇ ಇರ್ತಾನೆ ಸ್ನೇಹಿತರೆ. ಅದನ್ನು ಆ ಯೋಚನೆಗಳು ನಮ್ಮ ಮನಸ್ಸಿಗೆ ಬಂದಾಗ ಯಾರು ಯಾರು ಯಾರ ಕಾಲನ್ನು ಕೂಡ ಎಳಿದೆ, ಯಾರು ಯಾರನ್ನು ಕೂಡ ತುಳಿದೆ, ಪ್ರತಿಯೊಬ್ಬರನ್ನು ಕೂಡ ಮೇಲೆತ್ತಿ ಅವರ ಜೊತೆಗೆ ನಾವು ಬರಬೇಕು, ಪ್ರತಿಯೊಬ್ಬರನ್ನು ಕೂಡ ಪುಷ್ ಮಾಡಬೇಕು. ಆ ಪುಷ್ ಮಾಡುವಂಥ ಭಾವನೆ ಆ ಪ್ರತಿಯೊಬ್ಬ ಸಾಧಕನಲ್ಲಿ ಇದ್ದಾಗ ಖಂಡಿತ ಅವರು ಮಾಡಿದಂಥ ಆ ಸಾಧನೆ ಶಾಶ್ವತವಾಗಿ ನೆಲೆಸುತ್ತೆ. ಇವತ್ತು ಕೂಡ ಅನೇಕ ಜನ ದೊಡ್ಡ ದೊಡ್ಡವರು ಸೂಪರ್ ಸ್ಟಾರ್ಗಳಾಗೇ ಇದ್ದಾರೆ, ನಿರಂತರವಾಗಿದ್ದಾರೆ. ಯಾಕೆ ಅಂದರೆ 40-50 ವರ್ಷದಿಂದ ಅವರು ಹಾಗೇ ಇದ್ದಾರೆ ಅಂದರೆ ಅವರಲ್ಲಿರುವಂತಹ ಗುಣ, ಬೆಳೆಸುವ ಗುಣ, ಬೆಳವಣಿಗೆಯ ಗುಣ, ಸಣ್ಣ ಪುಟ್ಟದು ಎಲ್ಲರಲ್ಲೂ ಇದ್ದೇ ಇರುತ್ತೆ, ಯಾರೂ ದೇವರಲ್ಲ. ಬಟ್ ಆ ಸಣ್ಣ ಪುಟ್ಟದನ್ನು ದೊಡ್ಡದು ಮಾಡದೆ ಒಳ್ಳೇದು ಜಾಸ್ತಿ ಇದೆಯಾ, ಆ ಒಳ್ಳೆಯದನ್ನು ನಾವು ಗಮನಿಸ್ತಾ ಹೋದಾಗ ಖಂಡಿತ ಆ ಸಕ್ಸಸ್ ಅನ್ನೋದು ನಮಗೆ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಇಂಥ ಅನೇಕ ಉತ್ತಮವಾದ ವಿಚಾರಗಳನ್ನು ಈ ಚಾನಲ್ ಮೂಲಕ ನಿಮಗೆ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಇಷ್ಟ ಆದರೆ ಲೈಕ್ ಮಾಡಿ. ಈ ವಿಚಾರನ ನಾಲ್ಕು ಜನಕ್ಕೆ ತಿಳಿಸ್ಬೇಕು ಅನಿಸಿದ್ರೆ ವಿಡಿಯೋವನ್ನು ಶೇರ್ ಮಾಡಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದ ವಿಚಾರಗಳೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.